ಮಾಧ್ಯಮದ ವಿವಿಧ ಸುದ್ದಿಗಳ ಮುಖಾಂತರ ನಮ್ಮ ಗಮನಕ್ಕೆ ಈ ಪೆಟ್ರೋಲ್ ಮತ್ತು ಡೀಸೆಲ್ ಕಳ್ಳತನ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅಫಿಷಿಯಲ್ಸ್ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಕಂಟ್ರೋಲ್ ಆ್ಯಕ್ಟ್ ಕೆಳಗಡೆ, ಅದೇ ರೀತಿ Essential Commodities Act nineteen fifty five ಕೆಳಗಡೆ ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡಬಾರ್ದಂತ ಹೇಳಿ ಏನು ಪ್ರೊವಿಷನ್ಸ್ ಇದ್ದಾವೆ ಅದರ ಪ್ರಕಾರ ನಾವು ಕ್ರಮಗಳನ್ನು ವಹಿಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದಲ್ಲದೆ ಯಾರ್ಯಾರು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಇರ್ತಾರೆ ಹಾಗೂ ಯಾರು ರಿಟೇಲ್ ಓನರ್ಸ್ ಇರ್ತಾರೆ ಅವ್ರ ಜೊತೆನೂ ಮೀಟಿಂಗ್ ನಡೆಸಿ ಈಗ ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕನ್ನೋದು ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಒಂದು ಡೆಸಿಷನ್ ತಗೊಳ್ತೀವಿ. ಧನ್ಯವಾದಗಳು.
ಸರ್, ಈಗ ಅಲ್ಲಿ ಸುಮಾರು ರಾಜಾರೋಷವಾಗಿಯೇ ಮಾರಾಟ ಮಾಡ್ತಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಲೀಟರ್ ಇರುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಿಂಡಿಕೇಟ್ ಅಂತ.
ಏನೇ ಇರಲಿ, ಬ್ಲ್ಯಾಕ್ ಮಾರ್ಕೆಟಿಂಗಿಗೆ ನಾವು ಅವಕಾಶ ಮಾಡಿಕೊಡಲ್ಲ. ರೆಗ್ಯುಲೇಷನ್ಸ್ ಯಾಕಿರ್ತಾವಂದರೆ ಜನರ ಸೇಫ್ಟಿ ಮತ್ತು ಪ್ರೈಸ್ ರೆಗ್ಯುಲೇಷನ್, ಯಾವುದೇ ದುಬಾರಿ ರೇಟಿಗೆ ಪೆಟ್ರೋಲ್ ಡೀಸೆಲ್ ಮಾರಬಾರ್ದಂತ ಹೇಳಿ ಈ ಎಲ್ಲ ಪ್ರೊವಿಷನಿಂಗ್ಸ್ ನಮ್ಮ ಸಿಟಿಸನ್ಸ್ಗೋಸ್ಕರ ಆಗಿರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಡ್ಯೂಟಿ ಇರುತ್ತದೆ, ನಾವು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ನು ಪ್ರೋತ್ಸಾಹನೆ ಕೊಡಬಾರ್ದು. ಎಲ್ಲೆಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯವಾಗುತ್ತದೆ ಅಲ್ಲೆಲ್ಲಿ ನಿಲ್ಲಿಸಬೇಕು.
ಪೊಲೀಸರಿಗೆಲ್ಲ ಮಾಹಿತಿ ಇದ್ರೂ ಕೂಡ ಈವರೆಗೂ ರೇಡ್ ಮಾಡಿಲ್ಲ ಸರ್. ತಾವೇನಾದರೂ ರೇಡ್ ಮಾಡೋ ಕೆಲಸ ಮಾಡಿ ಅಟ್ಲೀಸ್ಟ್ ಭೇಟಿ ನೀಡಿ ಪರಿಶೀಲನೆ ಮಾಡೋ ಕೆಲಸ ಕೂಡ ಇಲ್ಲ ಇಲ್ಲಿವರೆಗೂ.
ಇಲ್ಲ, ನಾವೀಗ ಪೊಲೀಸು ಜಿಲ್ಲಾಡಳಿತದ ಒಂದು ಭಾಗ ಆಗಿದೆ. ಇವತ್ತು ನಾವು ಎಲ್ಲ ಆಫೀಸರ್ಸ್ ಕೂತ್ಕೊಂಡು ಒಂದು ಸತಿ ಮೀಟಿಂಗ್ ಮಾಡಿ ಲೀಗಲಿ ಏನೇನು ಪ್ರೊವಿಷನ್ಸ್ ಇದ್ದಾವೆ ಇದರ ಮೇಲೆ ಹೆಂಗೆ ನಾವು ನ್ಯಾಯಯುತವಾಗಿ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿ ನಾವು ತೀರ್ಮಾನ ತಗೊಳ್ತೀವಿ. ಮಾಧ್ಯಮದ ವಿವಿಧ ಸುದ್ದಿಗಳ ಮುಖಾಂತರ ನಮ್ಮ ಗಮನಕ್ಕೆ ಈ ಪೆಟ್ರೋಲ್ ಮತ್ತು ಡೀಸೆಲ್ ಕಳ್ಳತನ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅಫಿಷಿಯಲ್ಸ್ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಕಂಟ್ರೋಲ್ ಆ್ಯಕ್ಟ್ ಕೆಳಗಡೆ, ಅದೇ ರೀತಿ Essential Commodities Act nineteen fifty five ಕೆಳಗಡೆ ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡಬಾರ್ದಂತ ಹೇಳಿ ಏನು ಪ್ರೊವಿಷನ್ಸ್ ಇದ್ದಾವೆ ಅದರ ಪ್ರಕಾರ ನಾವು ಕ್ರಮಗಳನ್ನು ವಹಿಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದಲ್ಲದೆ ಯಾರ್ಯಾರು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಇರ್ತಾರೆ ಹಾಗೂ ಯಾರು ರಿಟೇಲ್ ಓನರ್ಸ್ ಇರ್ತಾರೆ ಅವ್ರ ಜೊತೆನೂ ಮೀಟಿಂಗ್ ನಡೆಸಿ ಈಗ ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕನ್ನೋದು ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಒಂದು ಡೆಸಿಷನ್ ತಗೊಳ್ತೀವಿ. ಧನ್ಯವಾದಗಳು.
ಸರ್, ಈಗ ಅಲ್ಲಿ ಸುಮಾರು ರಾಜಾರೋಷವಾಗಿನೇ ಮಾರಾಟ ಮಾಡ್ತಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಲೀಟರ್ ನೀರು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಿಂಡಿಕೇಟ್ ಅಂತ.
ಏನೇ ಇರಲಿ, ಬ್ಲ್ಯಾಕ್ ಮಾರ್ಕೆಟಿಂಗಿಗೆ ನಾವು ಅವಕಾಶ ಮಾಡಿಕೊಡಲ್ಲ. ರೆಗ್ಯುಲೇಷನ್ಸ್ ಯಾಕಿರ್ತಾವಂದರೆ ಜನರ ಸೇಫ್ಟಿ ಮತ್ತು ಪ್ರೈಸ್ ರೆಗ್ಯುಲೇಷನ್, ಯಾವುದೇ ದುಬಾರಿ ರೇಟಿಗೆ ಪೆಟ್ರೋಲ್ ಡೀಸೆಲ್ ಮಾರಬಾರ್ದಂತ ಹೇಳಿ ಈ ಎಲ್ಲ ಪ್ರೊವಿಷನಿಂಗ್ಸ್ ನಮ್ಮ ಸಿಟಿಸನ್ಸ್ಗೋಸ್ಕರ ಆಗಿರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಡ್ಯೂಟಿ ಇರುತ್ತದೆ, ನಾವು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ನು ಪ್ರೋತ್ಸಾಹನೆ ಕೊಡಬಾರ್ದು. ಎಲ್ಲೆಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯವಾಗುತ್ತದೆ ಅಲ್ಲೆಲ್ಲಿ ನಿಲ್ಲಿಸಬೇಕು.
ಪೊಲೀಸರಿಗೆಲ್ಲ ಮಾಹಿತಿ ಇದ್ರೂ ಕೂಡ ಈವರೆಗೂ ರೇಡ್ ಮಾಡಿಲ್ಲ ಸರ್. ತಾವೇನಾದರೂ ರೇಡ್ ಮಾಡೋ ಕೆಲಸ ಮಾಡಿ ಅಟ್ಲೀಸ್ಟ್ ಭೇಟಿ ನೀಡಿ ಪರಿಶೀಲನೆ ಮಾಡೋ ಕೆಲಸ ಕೂಡ ಇಲ್ಲ ಇಲ್ಲಿವರೆಗೂ.
ಇಲ್ಲ, ನಾವೀಗ ಪೊಲೀಸು ಜಿಲ್ಲಾಡಳಿತದ ಒಂದು ಭಾಗ ಆಗಿದೆ. ಇವತ್ತು ನಾವು ಎಲ್ಲ ಆಫೀಸರ್ಸ್ ಕೂತ್ಕೊಂಡು ಒಂದು ಸತಿ ಮೀಟಿಂಗ್ ಮಾಡಿ ಲೀಗಲಿ ಏನೇನು ಪ್ರೊವಿಷನ್ಸ್ ಇದ್ದಾವೆ, ಇದರ ಮೇಲೆ ಹೆಂಗೆ ನಾವು ನ್ಯಾಯಯುತವಾಗಿ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿ ನಾವು ತೀರ್ಮಾನ ತಗೊಳ್ತೀವಿ. ಮಾಧ್ಯಮದ ವಿವಿಧ ಸುದ್ದಿಗಳ ಮುಖಾಂತರ ನಮ್ಮ ಗಮನಕ್ಕೆ ಈ ಪೆಟ್ರೋಲ್ ಮತ್ತು ಡೀಸೆಲ್ ಕಳ್ಳತನ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅಫಿಷಿಯಲ್ಸ್ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಕಂಟ್ರೋಲ್ ಆ್ಯಕ್ಟ್ ಕೆಳಗಡೆ, ಅದೇ ರೀತಿ Essential Commodities Act nineteen fifty five ಕೆಳಗಡೆ ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡಬಾರ್ದಂತ ಹೇಳಿ ಏನು ಪ್ರೊವಿಷನ್ಸ್ ಇದ್ದಾವೆ ಅದರ ಪ್ರಕಾರ ನಾವು ಕ್ರಮಗಳನ್ನು ವಹಿಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದಲ್ಲದೆ ಯಾರ್ಯಾರು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಇರ್ತಾರೆ ಹಾಗೂ ಯಾರು ರಿಟೇಲ್ ಓನರ್ಸ್ ಇರ್ತಾರೆ, ಅವ್ರ ಜೊತೆನೂ ಮೀಟಿಂಗ್ ನಡೆಸಿ ಈಗ ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕನ್ನೋದು ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಒಂದು ಡೆಸಿಷನ್ ತಗೊಳ್ತೀವಿ. ಧನ್ಯವಾದಗಳು.
ಸರ್ ಸರ್ ಈಗ ಅಲ್ಲಿ ಸುಮಾರು ರಾಜಾರೋಷವಾಗಿನೇ ಮಾರಾಟ ಮಾಡ್ತಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಲೀಟರ್ ನೀರು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಿಂಡಿಕೇಟ್ ಅಂತ.
ಏನೇ ಇರಲಿ, ಬ್ಲ್ಯಾಕ್ ಮಾರ್ಕೆಟಿಂಗಿಗೆ ನಾವು ಅವಕಾಶ ಮಾಡಿಕೊಡಲ್ಲ. ರೆಗ್ಯುಲೇಷನ್ಸ್ ಯಾಕಿರ್ತಾವಂದರೆ ಜನರ ಸೇಫ್ಟಿ ಮತ್ತು ಪ್ರೈಸ್ ರೆಗ್ಯುಲೇಷನ್, ಯಾವುದೇ ದುಬಾರಿ ರೇಟಿಗೆ ಪೆಟ್ರೋಲ್ ಡೀಸೆಲ್ ಮಾರಬಾರ್ದಂತ ಹೇಳಿ ಈ ಎಲ್ಲ ಪ್ರೊವಿಷನಿಂಗ್ಸ್ ನಮ್ಮ ಸಿಟಿಸನ್ಸ್ಗೋಸ್ಕರ ಆಗಿರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಡ್ಯೂಟಿ ಇರುತ್ತದೆ, ನಾವು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ನು ಪ್ರೋತ್ಸಾಹನೆ ಕೊಡಬಾರ್ದು. ಎಲ್ಲೆಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯವಾಗುತ್ತದೆ ಅಲ್ಲೆಲ್ಲಿ ನಿಲ್ಲಿಸಬೇಕು.
ಪೊಲೀಸರಿಗೆಲ್ಲ ಮಾಹಿತಿ ಇದ್ರೂ ಕೂಡ ಈವರೆಗೂ.
ರೇಡ್ ಮಾಡಿಲ್ಲ ಸರ್. ತಾವೇನಾದ್ರು ರೇಡ್ ಮಾಡೋ ಕೆಲಸ ಮಾಡಿ ಅಟ್ಲೀಸ್ಟ್ ಭೇಟಿ ನೀಡಿ ಪರಿಶೀಲನೆ ಮಾಡೋ ಕೆಲಸ ಕೂಡ ಇಲ್ಲ ಇಲ್ಲಿವರೆಗೂ.
ಇಲ್ಲ, ನಾವೀಗ ಪೊಲೀಸು ಜಿಲ್ಲಾಡಳಿತದ ಒಂದು ಭಾಗ ಆಗಿದೆ. ಇವತ್ತು ನಾವು ಎಲ್ಲ ಆಫೀಸರ್ಸ್ ಕೂತ್ಕೊಂಡು ಒಂದು ಸತಿ ಮೀಟಿಂಗ್ ಮಾಡಿ ಲೀಗಲಿ ಏನೇನು ಪ್ರೊವಿಷನ್ಸ್ ಇದ್ದಾವೆ, ಇದರ ಮೇಲೆ ಹೆಂಗೆ ನಾವು ನ್ಯಾಯಯುತವಾಗಿ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿ ನಾವು ತೀರ್ಮಾನ ತಗೊಳ್ತೀವಿ. ಮಾಧ್ಯಮದ ವಿವಿಧ ಸುದ್ದಿಗಳ ಮುಖಾಂತರ ನಮ್ಮ ಗಮನಕ್ಕೆ ಈ ಪೆಟ್ರೋಲ್ ಮತ್ತು ಡೀಸೆಲ್ ಕಳ್ಳತನ ಆಗ್ತಾ ಇದೆ ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅಫಿಷಿಯಲ್ಸ್ ಎಲ್ಲ ಸುದೀರ್ಘವಾಗಿ ಚರ್ಚೆ ಮಾಡಿ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಕಂಟ್ರೋಲ್ ಆ್ಯಕ್ಟ್ ಕೆಳಗಡೆ, ಅದೇ ರೀತಿ Essential Commodities Act nineteen fifty five ಕೆಳಗಡೆ ಬ್ಲ್ಯಾಕ್ ಮಾರ್ಕೆಟಿಂಗ್ ಮಾಡಬಾರ್ದಂತ ಹೇಳಿ ಏನು ಪ್ರೊವಿಷನ್ಸ್ ಇದ್ದಾವೆ ಅದರ ಪ್ರಕಾರ ನಾವು ಕ್ರಮಗಳನ್ನು ವಹಿಸೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದಲ್ಲದೆ ಯಾರ್ಯಾರು ಆಯಿಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಇರ್ತಾರೆ ಹಾಗೂ ಯಾರು ರಿಟೇಲ್ ಓನರ್ಸ್ ಇರ್ತಾರೆ, ಅವ್ರ ಜೊತೆನೂ ಮೀಟಿಂಗ್ ನಡೆಸಿ ಈಗ ಮುಂದಿನ ದಿನಮಾನಗಳಲ್ಲಿ ಇದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕನ್ನೋದು ನಾವು ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಒಂದು ಡೆಸಿಷನ್ ತಗೊಳ್ತೀವಿ. ಧನ್ಯವಾದಗಳು.
ಸರ್, ಈಗ ಅಲ್ಲಿ ಸುಮಾರು ರಾಜಾರೋಷವಾಗಿನೇ ಮಾರಾಟ ಮಾಡ್ತಾರೆ. ಸುಮಾರು ಐದು ಸಾವಿರಕ್ಕೂ ಅಧಿಕ ಲೀಟರ್ ನೀರು. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಸಿಟಿ ಡ್ಯಾಮೇಜ್ ಆಗುತ್ತೆ.
ಏನೇ ಇರಲಿ, ಬ್ಲ್ಯಾಕ್ ಮಾರ್ಕೆಟಿಂಗಿಗೆ ನಾವು ಅವಕಾಶ ಮಾಡಿಕೊಡಲ್ಲ.
ಹಾಂ.
ರೆಗ್ಯುಲೇಷನ್ಸ್ ಯಾಕಿರ್ತಾವಂದರೆ ಜನರ ಸೇಫ್ಟಿ ಮತ್ತು ಪ್ರೈಸ್ ರೆಗ್ಯುಲೇಷನ್, ಯಾವುದೇ ದುಬಾರಿ ರೇಟಿಗೆ ಪೆಟ್ರೋಲ್ ಡೀಸೆಲ್ ಮಾರಬಾರ್ದಂತ ಹೇಳಿ ಈ ಎಲ್ಲ ಪ್ರೊವಿಷನಿಂಗ್ಸ್ ನಮ್ಮ ಸಿಟಿಸನ್ಸ್ಗೋಸ್ಕರ ಆಗಿರ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಡ್ಯೂಟಿ ಇರುತ್ತದೆ, ನಾವು ಈ ಬ್ಲ್ಯಾಕ್ ಮಾರ್ಕೆಟಿಂಗ್ನು ಪ್ರೋತ್ಸಾಹನೆ ಕೊಡಬಾರ್ದು. ಎಲ್ಲೆಲ್ಲಿ ನಿಲ್ಲಿಸಲಿಕ್ಕೆ ಸಾಧ್ಯವಾಗುತ್ತದೆ ಅಲ್ಲೆಲ್ಲಿ ನಿಲ್ಲಿಸಬೇಕು.
ಪೊಲೀಸರಿಗೆಲ್ಲ ಮಾಹಿತಿ ಇದ್ರೂ ಕೂಡ ಈವರೆಗೂ ರೇಡ್ ಮಾಡಿಲ್ಲ ಸರ್. ತಾವೇನಾದ್ರು ರೇಡ್ ಮಾಡೋ ಕೆಲಸ ಮಾಡಿ ಅಟ್ಲೀಸ್ಟ್ ಭೇಟಿ ನೀಡಿ ಪರಿಶೀಲನೆ ಮಾಡೋ ಕೆಲಸ ಕೂಡ ಇಲ್ಲ ಇಲ್ಲಿವರೆಗೂ.
ಇಲ್ಲ, ನಾವೀಗ ಪೊಲೀಸು ಜಿಲ್ಲಾಡಳಿತದ ಒಂದು ಭಾಗ ಆಗಿದೆ. ಇವತ್ತು ನಾವು ಎಲ್ಲ ಆಫೀಸರ್ಸ್ ಕೂತ್ಕೊಂಡು ಒಂದು ಸತಿ ಮೀಟಿಂಗ್ ಮಾಡಿ ಲೀಗಲಿ ಏನೇನು ಪ್ರೊವಿಷನ್ಸ್ ಇದ್ದಾವೆ, ಇದರ ಮೇಲೆ ಹೆಂಗೆ ನಾವು ನ್ಯಾಯಯುತವಾಗಿ ಆ್ಯಕ್ಟ್ ಮಾಡ್ಬೋದು ಅಂತ ಹೇಳಿ ನಾವು ತೀರ್ಮಾನ ತಗೊಳ್ತೀವಿ.